ಎಲ್ರಿಗೂ ನಮಸ್ಕಾರ. ಮತ್ತೆ ಅದೇ ಇದು ಸಿ ಸಿ ರೋಡ್ ಕಟ್ ಮಾಡಿ, ಮತ್ತು ಚರಂಡಿ ಎಲ್ಲ ಫಸ್ಟು ಚರಂಡಿ ಮಾಡಿಸಿ, ಪೈಪ್ಲೈನ್ ಮಾಡಿಸಿ ಮಾಡಿಸಿ ಅಂತಂದು ಹೇಳ್ತಾರೆ. ನಮಗೆ ಬೇಡ, ನೀವು ಯಾಕೆ ಇದು ಮಾಡಿಸ್ತಿದ್ದೀರ ನೀವು ಅಂತಂದು ಹೇಳ್ತಾರೆ ಜನಗಳಿಗೆ. ಅವ್ರಿಗೆ ನಾವು ಏನಂತ ಹೇಳಿ ಉತ್ತರ ಕೊಡ್ಬೇಕು ನಾವು?
ಎಸ್ ವೀಕ್ಷಕರೇ, ಶಿರಾ ತಾಲೂಕು ಬರಗೂರು ಪಟ್ಟಣದ ಕನಕ ನಗರದಲ್ಲಿ ಬುಧವಾರ ಆಯೋಜಿಸಿದ್ದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಯಾದ ಜಲಜೀವನ್ ಮಿಷನ್ನ ಮನೆ ಮನೆ ಗಂಗೆ ಯೋಜನೆ ಕಾಮಗಾರಿಯ ಉದ್ಘಾಟಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಯಶೋಧ ದೇವರಾಜ ಅರಸ್ರವರು, ಈ ಯೋಜನೆಯಿಂದ ಬರಗೂರು ಗ್ರಾಮದಲ್ಲಿ ಎರಡು over head tank motor pump ಸಹ ಅಳವಡಿಸಲಾಗುತ್ತದೆ. ಮೊದಲ ಮನೆಯಿಂದ ಕೊನೆ ಮನೆಯವರೆಗೂ ನೀರಿನ ಸೌಕರ್ಯ ಸುಗಮವಾಗಿ ಕಲ್ಪಿಸುವ ವ್ಯವಸ್ಥೆ ಮಾಡಲಾಗುತ್ತದೆ ಎಂದರು. ನಮ್ಮ ಗ್ರಾಮಕ್ಕೆ ಜೆಜೆಎಂ ಯೋಜನೆ ಅನುಷ್ಠಾನವಾಗುತ್ತಿರುವುದರಿಂದ ಪ್ರತಿ ಮನೆಗೂ ನೀರಿನ ಸೌಲಭ್ಯ ದೊರೆಯಲಿದೆ ಎಂದರು. ನಂತರ ಮಾತನಾಡಿದ ಬರಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವರಾಮಯ್ಯ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕಾರ್ಯರೂಪಕ್ಕೆ ತಂದಿರುವ ಮನೆ ಮನೆಗೆ ಗಂಗೆ ಯೋಜನೆ ನಗರ, ಗ್ರಾಮೀಣ ಪ್ರದೇಶದಲ್ಲಿ ಸಮಗ್ರವಾಗಿ ಅನುಷ್ಠಾನಗೊಂಡು ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಪ್ರತಿಯೊಂದು ಮನೆಗೂ ನೀರಿನ ವ್ಯವಸ್ಥೆ ಆಗಲಿದೆ ಎಂದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಾಂತರಾಜ್, ಕಂಬಿ ಮಂಜುನಾಥ್, ಗೌರಮ್ಮ ಹನುಮಂತಪ್ಪ, ಮುಖಂಡರಾದ ಬಾಲಕೃಷ್ಣ, ಸಿದ್ದಯ್ಯ, ಈರಣ್ಣ, ಧೀರಜ್, ಡೈನಮಿಕ್ ಇನ್ಫೋಟ್ರಿಕ್ ಕಂಪನಿ ಕಾಮಗಾರಿಯ ಸಿಬ್ಬಂದಿಗಳಾದ ನಿಖಿಲ್, ಲೋಹಿತ್, ಕೃಷ್ಣಮೂರ್ತಿ ಮುಂತಾದವರು ಹಾಜರಿದ್ದರು.
ಯಶೋದಮ್ಮನವರ ಅಧ್ಯಕ್ಷತೆಯಲ್ಲಿ ಹಾಗೂ ಎಲ್ಲ ಗ್ರಾಮ ನಮ್ಮ ಬರಗೂರು ಗ್ರಾಮದ ಸದಸ್ಯರ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆಯಾಗಿದೆ. ಜಲಜೀವನ್ ಮಿಷನ್ ಇದರ ಉದ್ದೇಶ ಎಲ್ಲ ಮನೆಗೂ ಕೂಡ ನೀರನ್ನು ತಲುಪಿಸಬೇಕು, ಮನೆ ಮನೆ ಗಂಗೆ ಕೊಡಬೇಕು ಅನ್ನೋ ಉದ್ದೇಶದ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಈ ಒಂದು ಯೋಜನೆ ಸ್ಥಾಪನೆ ಆಗಿದೆ. ಹಾಗಾಗಿ ನಮ್ಮ ಗ್ರಾಮದ ಬರಗೂರು ಗ್ರಾಮದ ಎಲ್ಲ ಮನೆಗಳಿಗೂ ಕೂಡ ನಲ್ಲಿಯ ಅವಶ್ಯಕತೆ ಮತ್ತು ನಲ್ಲಿಗಳನ್ನು ಅಳವಡಿಸುವ ಉದ್ದೇಶ.